ನಮಸ್ಕಾರ. ಸಿರ್ಸಿ ಕದಂಬ ಜಿಲ್ಲೆ ಆಗ್ತಿರೋದು ಭಾಳ ಸಂತೋಷ ವಿಷಯ. ಅದು ಆ ಜಿಲ್ಲೆ ಆಗಿರೋ ಯೋಗ್ಯತೆಯೂ ಇದೆ, ಅವಶ್ಯಕತೆಯೂ ಇದೆ. ಯೋಗ್ಯತೆ ಯಾಕೆ ಉಂಟು ಅಂತ ಹೇಳಿದ್ರೆ, ನಾನು ವ್ಯಾಪಾರಸ್ಥ, ಹೊರ ರಾಜ್ಯ ಜಿಲ್ಲೆಗೆಲ್ಲ ಹೋದಾಗ ನೀವು ಸಿರ್ಸಿಯವರು ಅಂತ ಹೇಳಿದ್ರೆ ಒಳ್ಳೆ ಜನ, ಬುದ್ಧಿವಂತರು, ಯೋಗ್ಯವಂತರು, ವ್ಯವಹಾರಸ್ಥರು ಅಂತ ಒಂದು ಹೆಮ್ಮೆಯನ್ನು ಮಾತಾಡ್ತಾರೆ. ಆ ಹೆಮ್ಮೆಯಿಂದ ನಮ್ಮ ರಾಜ್ಯ ಉತ್ತರ ಕನ್ನಡ ಸಿರ್ಸಿ ಜಿಲ್ಲೆ ಆಗಲೇಬೇಕು. ಅವಶ್ಯಕತೆ ಯಾಕೆ ಉಂಟು ಅಂತ ಹೇಳಿದ್ರೆ, ಒಂದು ಗೌರ್ಮೆಂಟ್ ರಜೆ ಬಂದರೆ ಸಿರ್ಸಿ ಊರಲ್ಲಿ ಯಾರೂ ಇರುವುದಿಲ್ಲ. ಯಾಕಂದರೆ ಇಲ್ಲಿ ಟೂರಿಸಮ್ ಇಲ್ಲ, ಆಸ್ಪತ್ರೆಗಳಿಲ್ಲ, ಕೈಗಾರಿಕೆ ಇಲ್ಲ, ಯಾವ ವ್ಯವಸ್ಥೆನೂ ಇಲ್ಲ. ಈಗ ನಮ್ಮೊಂದು ಜಿಲ್ಲೆ ಆಗೋದ್ರಿಂದ ಇವೆಲ್ಲ ನಮ್ಮಲ್ಲಿ ಬರ್ಬೋದು ಅಂತ ಒಂದು ನಂಬಿಕೆಯಿಂದಾಗಿ ನಮ್ಮ ಈ ಕದಂಬ ಜಿಲ್ಲೆ ಆಗಲಿ ಅಂತೇಳಿ ನಾನು ಹೇಳಲು ಇಚ್ಛೆಪಡ್ತೇನೆ. ಅದೇ ರೀತಿ ನಮ್ಮ ಮಿತ್ರರೆಲ್ಲ ಹೇಳಿದ್ರು, ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತಿದ್ದೇನೆ ಅಂತೇಳಿ ಬೇಜಾರು ಮಾಡ್ಕೊಬೇಡಿ. ಇದನ್ನು ರಾಜಕೀಯಕ್ಕಾಗಿ ತಗೊಂಡು ಹೋಗ್ಬಿಡಿ ದಯವಿಟ್ಟು. ನಾನು ಫಸ್ಟು ನನಗೆ ಕಾಲ್ ಬಂತು ಬರ್ರಿ ಅಂತ ಹೇಳಿ, ನಾನು I not interested interested ಅಂತ ಹೇಳಿದೆ. ಯಾಕೆ ಆಮೇಲೆ ಅನಂತಕುಮಾರ್ ಹೆಗಡೆ, ಅನಂತಕುಮಾರ್ ಮೂರ್ತಿಯವರು ಹೇಳಿದ್ರು, ಇದರಲ್ಲಿ ರಾಜಕೀಯ ಇಲ್ಲ, ಇದು ಎಲ್ಲರೂ ಶೇರ್ ಮಾಡ್ತಾ ಇದ್ರು ಅಂತ ಹೇಳಿ. ಅದಕ್ಕಾಗಿ ಇದನ್ನು ಎಲ್ಲರೂ ಶೇರ್ ಮಾಡುವ ಒಂದು ರಾಜಕೀಯಕ್ಕೆ ತಗೊಂಡು ಹೋಗೋದು ಬೇಡ. ಈ ರಾಜಕೀಯಕ್ಕೆ ಹೋಗಿ ಹೋಗಿ ಏನಾಗ್ತಾ ಬಂದರೆ ಜನ ಸಂಘಟನೆ ಆಗ್ತಾ ಇಲ್ಲ. ನಾವೇನಾದ್ರು ಒಂದು ಕಾರ್ಯಕ್ರಮ ಆಯೋಜಿಸಿದ್ರೆ ಜನಗಳು ಯಾರೂ ಬರೋದಿಲ್ಲ. ಯಾಕಂತ ಹೇಳಿದ್ರೆ ನಾನೇ ಒಂದು ಕರೆದೆ ಅಂದರೆ ಏ ದೊಂಬೆ ಇಲೆಕ್ಷನ್ಗೆ ಹೋಗ್ಲಿಕ್ಕತ್ತಾನೆ, ಅದಕ್ಕೆ ಎಲ್ಲರೂ ಕರೀಲಿಕ್ಕತ್ತಾನೆ, ದೊಂಬೆ ಮತ್ತೊಂದು ಮಾಡ್ಲಿಕ್ಕತ್ತಾನೆ, ಅದಕ್ಕೆ ಕರೀಲಿಕ್ಕತ್ತಾನೆ. ಆ ರೀತಿ ಮನೋಭಾವನೆ ಬರೋದ್ರಿಂದ ಜನಗಳು ನಮ್ಮ ಹತ್ರ ಬರೋದಿಲ್ಲ. ಮುಂದೆ ನಾವು ಯಾವುದೇ ರೀತಿಯ ಸಂಘಟನೆಯನ್ನು ಬೆಳೆಸಲಿಕ್ಕೂ ಆಗೋದಿಲ್ಲ, ಯಾವ ರೀತಿ ಕಾರ್ಯಕ್ರಮವನ್ನು ಮುಂದುವರ್ಸಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಎಲ್ಲ ಸಂಘಟಿತವಾಗಿ ಮಾಡಿ ಮಾಡೋಣ, ರಾಜಕೀಯವಾಗಿ ತಗೋಬೇಡ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆಯವರು ನಿಸ್ವಾರ್ಥವಾಗಿ ಈ ನೆಮ್ಮದಿ ಕುಟೀರವನ್ನು ಮೇಂಟೈನ್ ಮಾಡ್ತಾ ಇದ್ದವರು. ಪ್ರತಿ ಸಂಡೇ ಅವ್ರ ಟೀಮ್ ಇಲ್ಲಿ ಬಂದು ಬೆಳಗಿನ ಸಂಜೆವರೆಗೆ ಕೆಲಸ ಮಾಡುತ್ತೆ. ಹಾಗಾಗಿ ಎಂಥ ತಂಡ ನಮ್ಮೊಟ್ಟಿಗೆ ಇರೋದಕ್ಕೆ ನಾನು ಹೃತ್ಪೂರ್ವಕವಾಗಿ ನಿಮ್ಗೆ ಧನ್ಯವಾದ ಅರ್ಪಿಸ್ತೇನೆ. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ, ಪ್ಲೀಸ್. Thank you.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.